Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 36 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು 10 ಎಕರೆ ಮಾರುವಂಥ ಜಮೀನು. ಇನ್ನು ಈ ಜಮೀನಲ್ಲಿ ಏನಿದೆ, ಇದರ ಬೆಲೆ ಎಷ್ಟು, ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ 10 ಎಕರೆ 20 ಗುಂಟೆ ಮಾರುವಂಥ ಜಮೀನು, ಜೊತೆಗೆ ಅಡಿಕೆ ತೋಟ, ಜೊತೆಗೆ ಕಡಲೆಕಾಯಿ ಹಾಕಿದ್ದಾರೆ ಹೊಸದಾಗಿ ಈ ಕಡೆ. ಟೋಟಲು ತುಂಬ ಸಮೃದ್ಧಿಯಾಗಿದೆ 10 ಎಕರೆ 20 ಗುಂಟೆ. ನಿಮಗೆ ಮೊದಲು ಜಮೀನು ಎಲ್ಲಿಂದ ಎಲ್ಲಿಗೆ ಬರುತ್ತೆ ಅನ್ನೋದನ್ನು ತಿಳಿಸ್ತೀನಿ. ನಾನು ಆರಂಭದಲ್ಲಿ ತೋರಿಸಿದ್ದೀನಿ, ಅದು ಗೇಟು. ಈ ಕಡೆ ನಿಮಗೆ ನೋಡಿ ಅಡಿಕೆ ಗಿಡದಿಂದ ಹಿಡಿದು ಈ ಕಡೆ ನಿಮಗೆ ಹುಣಸೆ ಮರದವರೆಗೂ ಜಮೀನಿದೆ. ಜೊತೆಗೆ ಈ ಕಡೆ ಹುಣಸೆ ಮರ ಕೆಳಗಡೆ ಕಾಣಿಸ್ತಾ ಇದೆ ನಿಮಗೆ. ಹುಣಸೆ ಮರದಿಂದ ಹಿಡಿದು ಈ ಕಡೆ ಹುಣಸೆ ಮರದವರೆಗೂ ಜಮೀನು ಬರುತ್ತೆ. ಮೊದಲಿಗೆ ನಾನು ನೀರಿನ ಸ್ಥಿತಿಗೆ ಬರ್ತೀನಿ. ಈ ಭಾಗದಲ್ಲಿ ನೀರಿನ ಸ್ಥಿತಿ ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. 3 ಬೋರ್ ಇದೆ, ತುಂಬ ಚೆನ್ನಾಗಿ ನೀರಿದೆ. ನೀವು ಇಲ್ಲಿ ವಾತಾವರಣ ನೋಡಿದ್ರೇ ಹೇಳ್ಬೋದು ನೀರಿನ ಸ್ಥಿತಿ ಹೆಂಗಿದೆ ಅಂತ. ನೋಡಿ, ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೇ. ಜೊತೆಗೆ ಇಲ್ಲಿ ನೋಡಿದ್ರೆ ನೀವು ಈ ಕಡೆ 2 ಎಕರೆ ಅಡಿಕೆ ಈಗಾಗಲೇ ಒಂದು 15 ವರ್ಷದಿಂದ ಬೆಳೆ ಕೊಡ್ತಾ ಇದೆ. ಅದರ ಪಕ್ಕದಲ್ಲಿ ಸಸಿಗಳು ಕೂಡ ಹಾಕ್ಕೊಂಡಿದ್ದಾರೆ, ಮಧ್ಯದಲ್ಲಿ ಕೂಡ ಸಸಿಗಳು ಹಾಕ್ಕೊಂಡಿದ್ದಾರೆ. ಅಂದರೆ ಆ ಮರಗಳಿಗೆ ಬೆಳೆ ಕೊಡುವ ಕಟಾವು ಮಾಡಿ ಮತ್ತೆ ಆ ಗಿಡಗಳು ದೊಡ್ಡವಾಗಿ ಮತ್ತೆ ಬೆಳೆ ಕೊಡುವಂಥ ಹಂತದಲ್ಲಿ ಇದ್ದಾವೆ ಮಧ್ಯದಲ್ಲಿ. ಇನ್ನು ಈ ಕಡೆ ಕೂಡ ಸಸಿ ಇದೆ, ಅಡಿಕೆ ಸಸಿ. ಇದು 3 ಎಕರೆ. ಈ ಕಡೆ ಮತ್ತೆ ಖಾಲಿ ಜಾಗನೂ ಇದೆ. ಟೋಟಲ್ 10 ಎಕರೆ 20 ಗುಂಟೆ ಮಾರುವಂಥ ಜಮೀನು. ನೀರಿನ ಸ್ಥಿತಿ ಅಂತೂ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ ನೋಡಿರಿ, ಮಣ್ಣು ಪ್ಯೂರ್ ರೆಡ್ ಸಾಯಿಲ್. ಮಣ್ಣು ಈ ರೀತಿ ಇರೋದಕ್ಕೆ ಈ ವಾತಾವರಣದಲ್ಲಿ ಇಷ್ಟು ಚೆನ್ನಾಗಿ ಸಮೃದ್ಧಿಯಾಗಿ ಇರುವಂಥ ತೋಟ ಇದು 10 ಎಕರೆ 20 ಗುಂಟೆ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜೊತೆಗೆ ನಾವು ಹೇಳೋದು ಎಷ್ಟು ಮುಖ್ಯನೋ, ನೀವು ಕೂಡ ಈ ಜಾಗದಲ್ಲಿ ಬಂದು ಅರ್ಧ ಗಂಟೆ ಕಾಲ ಕಳೀರಿ, ಎಲ್ಲವೂ ಕೂಡ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಜೊತೆಗೆ ವಿಡಿಯೋದಲ್ಲಿ ನೋಡೋದಕ್ಕಿಂತ, ಅಂದರೆ ವಿಡಿಯೋದಲ್ಲಿ ನೋಡೋದಕ್ಕಿಂತ ನೇರವಾಗಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಕೂಡ ಇರುತ್ತೆ. ನೀವು ಒಂದ್ಸಾರಿ ಇಲ್ಲಿಗೆ ಸ್ಪಾಟ್ಗೆ ವಿಸಿಟ್ ಕೊಡಿ, ಈ ಜಮೀನು ಬೇಕು ಅನ್ನೋರು. ಮಣ್ಣು ತುಂಬ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ. ನೀರಿನ ಸ್ಥಿತಿ ಅಂತೂ ನೀವು ಈ ಜಾಗಕ್ಕೊಂದ್ಸರಿ ಭೇಟಿ ಕೊಟ್ಟರೆ ನಿಮಗೆ ಗೊತ್ತಾಗುತ್ತೆ. ನೋಡಿರಿ, ತೆಂಗಿನ ಮರ ಜೊತೆಗೆ ಸುತ್ತಲೂ ಹುಣಸೆ ಮರ ಇದೆ. ಅದರಿಂದಲೇ ವರ್ಷಕ್ಕೆ ಒಂದಿಷ್ಟು ಆದಾಯ ಬರುತ್ತೆ. ಸುತ್ತಲೂ ತೆಂಗಿನ ಮರ ಇದೆ. ಅಂದರೆ ಇವ್ರ ಜಮೀನು ಎಲ್ಲೆಲ್ಲಿ ಬರುತ್ತೋ ಎಲ್ಲ ಕಡೆಯೂ ಹುಣಸೆ ಮರ ಇದೆ.
ಇನ್ನು ಒತ್ತಡದ ಬರದಲ್ಲಿ ಯಾವುದಾದ್ರೂ ವಿವರಣೆ ಕೊಡುವಂಥ ಸಮಯದಲ್ಲಿ ಕೆಲವೊಂದಿಷ್ಟು ವ್ಯತ್ಯಾಸ ಆಗಿರುತ್ತೆ, ಅಂಥವನ್ನ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ. ಮುಂದಿನ ವೀಡಿಯೋಗಳಲ್ಲಿ ಅದನ್ನು ನಾನು ತಿದ್ದುಕೊಂಡು ವೀಡಿಯೋ ಮಾಡ್ತೀನಿ. ಇನ್ನು ನಾನು ಒತ್ತಿ ಒತ್ತಿ ಹೇಳ್ತೀನಿ, ಈ ಭಾಗದಲ್ಲಿ ನೀರಿನ ಸಮಸ್ಯೆ ಅಂತೂ ಯಾವಾಗಲೂ ಇಲ್ಲ, ತುಂಬ ಚೆನ್ನಾಗಿದೆ. ನೀವು ಈ ಗಿಡ ಮರ ನೋಡ್ತಾ ಇದ್ರೇ ಗೊತ್ತಾಗುತ್ತೆ. ಇನ್ನು ಎಲ್ಲವೂ ಆದಮೇಲೆ ಕೊನೆಯದಾಗಿ ಈ ಜಮೀನಿನ ಬೆಲೆ, 1 ಎಕರೆ ಈ ಜಮೀನಿಗೆ 10 ಎಕರೆ 20 ಗುಂಟೆ ಇರುವಂಥ ಜಮೀನು, ಎಲ್ಲವೂ ಕೂಡ ಮಿಶ್ರ ಬೆಳೆ. ಯಾಕೆಂದರೆ ಈ ಕಡೆ ಅಡಿಕೆ ಇದೆ, ಈ ಕಡೆ ಅಡಿಕೆ ಸಸಿ ಇದೆ, ಈ ಕಡೆ ಮಾಮೂಲು ಕಡಲೆಕಾಯಿ ಹಾಕಿದ್ದಾರೆ. ಅಂದರೆ ಬೇಸಿಗೆ ಕಾಲದಲ್ಲಿ ಕಡಲೆಕಾಯಿ ಹಾಕಿದ್ದಾರೆ, ಮೆಕ್ಕೆಜೋಳ ಪ್ರತಿಯೊಂದು ಬೆಳೆನೂ ಬೆಳೀತಾರೆ. ಇಲ್ಲಿ ಎಲ್ಲವೂ ಕೂಡ ಮಿಶ್ರ ಬೆಳೆ, ಅಂದರೆ ಈ ಕಡೆ ಅಡಿಕೆ, ಈ ಕಡೆ ಬೇರೆ ಸಂಬಂಧಪಟ್ಟಂಥ ಬೆಳೆಯನ್ನು ಬೆಳೀತಾರೆ. ಇನ್ನು 1 ಎಕರೆಗೆ ಈ ಜಮೀನಿಗೆ ನೋಡಿ, 1 ಎಕರೆಗೆ 25 ಲಕ್ಷ ಹೇಳ್ತಾರೆ. ಒಂದು 23ಕ್ಕೆ ಫೈನಲ್ ಆಗುತ್ತೆ ಟೋಟ್ಲು. 10 ಎಕರೆ 20 ಗುಂಟೆ ಮಾರುವಂಥ ಜಮೀನು. ಇನ್ನು ನಿಮ್ಮಲ್ಲೇ ಯಾರಾದರೂ ಈ ಜಮೀನು ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಕೆಳಗೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ನೇರವಾಗಿ ಓನರ್ ಇರ್ತಾನೆ, ಯಾವುದೇ ರೀತಿ ಮಧ್ಯವರ್ತಿಗಳು ಇರೋದಿಲ್ಲ. ನೀವು ನೇರವಾಗಿ ಓನರ್ ಬಂದು ಕಾಂಟ್ಯಾಕ್ಟ್ ಮಾಡ್ಕೋಬೋದು, ವ್ಯವಹಾರ ಕೂಡ ಮಾಡ್ಬೋದು. ಮಧ್ಯದಲ್ಲಿ ನಮ್ಮದು ಓನ್ಲಿ ನಿಮ್ಮನ್ನು ಅವ್ರನ್ನ ಹೊಂದಾಣಿಕೆ ಮಾಡುವಂಥ ಸೇತುವೆ ಹೊರತಾಗಿ ಬೇರೆ ಯಾವುದೇ ರೀತಿ ನಮ್ಮ ಪಾತ್ರ ಇರೋದಿಲ್ಲ ಅಂತ ಹೇಳ್ತಾ, ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವ್ರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.